Kadupanja ಮತ್ತು ಊರುಪಂಜ ಒಂದೇ ಕುಟುಂಬವಾಗಿದ್ದು ಸುಮಾರು 300ರಿಂದ 400 ವರ್ಷಗಳ ಇತಿಹಾಸ ಪರಂಪರೆಯುಳ್ಳ ಅಪಾರ ದೈವ ಶಕ್ತಿಗಳ ನೆಲೆಯಲ್ಲಿ ವಾಸ ಮಾಡುವ ಒಂದು ಪುಟ್ಟ ಸ್ವಜಾತಿಯ ಕುಟುಂಬವಾಗಿರುತ್ತದೆ. ಸುಮಾರು 400 ವರ್ಷಗಳ ಹಿಂದೆ ಸುಳ್ಯ ತಾಲೂಕಿನ ಪಂಜ ಗ್ರಾಮದಿಂದ ದಟ್ಟವಾದ ಕಾಡೊಳಗೆ ನಡೆದುಕೊಂಡು ವಲಸೆ ಬಂದ 3 ಜನ ಹಿರಿಯರು ಸುಳ್ಯದ ಅರಂತೋಡು ಭಾಗದಲ್ಲಿ ಬಂದು ಇಳಿದರು. ಅಲ್ಲಿಂದ ಒಬ್ಬರು ಕೊಡಗಿನ ಕಡೆಗೆ ಪ್ರಯಾಣ ಬೆಳೆಸಿದರು. ಉಳಿದ ಇಬ್ಬರು ಈಗಿರುವ ಕೊಯ್ತೋಡಿ ಮಣ್ಣಿನಲ್ಲಿ ನೆಲೆ ನಿಂತರು. ಸುತ್ತಲೂ ದಟ್ಟವಾದ ಕಾಡು, ಅದರೊಳಗೆ ಹರಿಯುವ ಹೊಳೆ, ಕಾಡು ಪ್ರಾಣಿಗಳ ಭಯಾನಕ ಕೂಗು, ಸೂರ್ಯನ ಕಿರಣದ ಪ್ರಕಾಶವನ್ನೇ ಒಳನುಸುಳಲು ಬಿಡದಷ್ಟು ಆಸಿದ ದಟ್ಟವಾದ ಕಾಡು ಮರಗಳು. ಹಿರಿಯರಿಗೆ ದಿನನಿತ್ಯ ಕಾಡೊಳಗೆ ಏನೋ ಒಂದು ಶಕ್ತಿ ತಮ್ಮ ಜೊತೆಗಿದೆ ಎಂಬ ಅನುಭವ. ನಂತರದ ದಿನಗಳಲ್ಲಿ ಹೊಳೆಯಿಂದ ಈಚೆಗೆ ಬಂದು ಕೃಷಿ ಕಾರ್ಯವನ್ನು ಶುರು ಮಾಡುತ್ತಾರೆ. ಬೆಳೆದ ಬೆಳೆಗಳು ಹಚ್ಚ ಹಸಿರಿಂದ ತುಂಬುತ್ತವೆ. ದಿನ ಕಳೆದಂತೆ ಪ್ರಾಣಿಗಳ ಉಪಟಳ ಹೆಚ್ಚಾಗುತ್ತದೆ. ಕ್ರೂರ ಮೃಗಗಳ ಕಾಟವು ಶುರುವಾಗುತ್ತದೆ. ಇನ್ನು ಈ ಭೂಮಿಯಲ್ಲಿ ಜೀವನ ಸಾಗಿಸಲು ಕಷ್ಟ ಎಂಬುದು ಗೊತ್ತಾಗುತ್ತದೆ. ಆ ಕಾರಣದಿಂದಾಗಿ ದೈವದ ಮೊರೆ ಹೋಗುತ್ತಾರೆ. ಈ ಸಂಪೂರ್ಣ ಕತೆ ಅತಿ ಶೀಘ್ರದಲ್ಲಿ ಬರಲಿದೆ.